ಆಟವನ್ನ ಆಟದ ರೀತಿ ನೋಡದೆ ಪರ್ಸನಲ್ ಆಗಿ ಆಡ್ತಿದ್ದಾರಾ jhanvi? Biggboss ಮನೆಯಲ್ಲಿ ಹೈ ಡ್ರಾಮಾ ಶುರು ಮಾಡಿದ್ರ ಅಶ್ವಿನಿ ಗೌಡ. ಅಶ್ವಿನಿ ಕಡೆಗಣಿಸಿದ್ದ ಧ್ರುವಂತ್ ತಂಡದ ಗೆಲುವಿಗೆ ಕಾರಣರಾದ್ರು. ಹೇಗಿತ್ತು ಕ್ಯಾಪ್ಟನ್ಸಿಗಾಗಿ ನಡೆದ ಟಾಸ್ಕ್? ಎಸ್, Biggboss ಮನೆಯಲ್ಲಿ ಈ ವಾರ ಕ್ಯಾಪ್ಟನ್ ಆಗೋಕೆ ವಿಭಿನ್ನ ಟಾಸ್ಕ್ಗಳನ್ನ ಕೊಡ್ತಾ ಇದ್ದಾರೆ. ಎರಡು ಟೀಮ್ಗಳು 100% ಎಫರ್ಟ್ ಹಾಕಿ ಗೆಲ್ಲೋಕೆ ಪ್ರಯತ್ನ ಮಾಡ್ತಿದ್ದಾರೆ. ಆದ್ರೆ ಅಶ್ವಿನಿ ಗ್ರೂಪ್ ಮಾತ್ರ ಕೆಲವೊಂದು ಕಡೆ ಚೀಟಿಂಗ್ ಮಾಡ್ತಿದೆ ಅನ್ನಿಸ್ತಿದೆ. ಡ್ರಮ್ ಹೊತ್ತು ನಿಲ್ಲೋ ಟಾಸ್ಕ್ ಅಲ್ಲಿ ಗಿಲ್ಲಿ ತಂಡದ ರಘು ಹಾಗೂ ಸೂರಜ್ ನಿಯಮದ ಪ್ರಕಾರ ಡ್ರಮ್ನ ನೇರವಾಗಿ ಹಿಡ್ಕೊಂಡಿದ್ರೆ, ಅಶ್ವಿನಿ ಟೀಮ್ನ ಧನುಷ್ ಹಾಗೂ ಅಭಿಷೇಕ್ ಸ್ಟ್ರಾಟಜಿ ಅನ್ನೋ ನೆಪದಲ್ಲಿ ಡ್ರಮ್ನ ಉಲ್ಟಾ ಬಗ್ಗಿಸಿ ಕಾವ್ಯ ಹಾಗೂ ಸ್ಪಂದನ ಆಟವನ್ನ ಹಾಳು ಮಾಡಿದ್ರು. ಇನ್ನೊಂದ್ ಕಡೆ ರಾಶಿಕಾ jhanvi ಎದುರು ಬದರಾದಾಗ jhanvi ಆಟ ಆಡೋಕೆ ಆಗಲ್ಲ ಅನ್ನೋದನ್ನ ಸಿಟ್ಟಿನಲ್ಲಿ ಹೊರಹಾಕಿದ್ರು. ವಿಚಿತ್ರ ಮುಖಭಾವ ಮಾಡಿ ಅಸಭ್ಯ ಪದಗಳನ್ನ ಬಳಸಿ ರಾಶಿಕಾ ಮೇಲೆ ಕಿರ್ಚಾಡಿದ್ರು. ಆಟ ಆಡೋದನ್ನ ಬಿಟ್ಟು ಸುದಿನ ಹೊರಗೆ ಕಳ್ಸಿದ್ಯಲ್ಲ ಅನ್ನೋ ಕಳೆದ ವಾರದ ವಿಷಯವನ್ನೆಲ್ಲ ಕೆದ್ಕೋಕೆ ಶುರು ಮಾಡಿದ್ರು. ಈ ವಿಷಯ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಚರ್ಚೆಯಾಗ್ತಿದೆ. jhanvi ವೀಕ್ಷಕರ ಕಣ್ಣಲ್ಲಿ ಚೀಪ್ ಆಗಿ ಕಾಣಿಸ್ತಿದ್ದಾರೆ. ಇನ್ನು ರೆಸ್ಪೆಕ್ಟ್ ರೆಸ್ಪೆಕ್ಟ್ ಅನ್ನೋ ಅಶ್ವಿನಿ ಹೈ ಡ್ರಾಮಾ ದಿನಕ್ಕೊಂದು. ಮಾತು ಮಾತಿಗೂ ಹೋಗೋಲೆ ಬಾರೋಲೆ ಅನ್ನೋ ಅಶ್ವಿನಿ ಮತ್ತೊಬ್ಬರಿಂದ ಮರ್ಯಾದೆ ಕೊಟ್ಟು ಮಾತಾಡ್ಬೇಕು ಅನ್ನೋದನ್ನ ಬಯಸ್ತಾರೆ. ಆಟದ ಮಧ್ಯೆ ಗಿಲ್ಲಿ ಅಶ್ವಿನಿ ಜಗಳ ಶುರುವಾಗಿತ್ತು. ಈ ಮಧ್ಯೆ ಗಿಲ್ಲಿನ ಹೋಗೋಲೆ ಅಂತ ಏಕವಚನದಲ್ಲಿ ಮಾತಾಡಿದ್ದು ಅಶ್ವಿನಿಗೆ ತೇಜೋವಧೆ ಅನ್ನಿಸ್ಲಿಲ್ಲ. ಆದ್ರೆ ಗಿಲ್ಲಿ ಹೋಗಮ್ಮ ಅಂದಿದ್ದು ತೇಜೋವಧೆ ಆಯ್ತಂತೆ. ಇಷ್ಟಕ್ಕೆ ಅತ್ತು ಕರ್ದು ಹೈ ಡ್ರಾಮಾನೇ ಶುರು ಮಾಡ್ಕೊಂಡಿದ್ರು. ಇನ್ನು ತಮ್ಮದೇ ಟೀಮ್ನಲ್ಲಿ ಇದ್ರೂ ಸಹ ಧ್ರುವಂತ್ಗೆ ಯಾವುದೇ ಅವಕಾಶ ಕೊಟ್ಟಿರ್ಲಿಲ್ಲ. ಹೀಗಾಗಿ ಜಗಳ ಮಾಡಿ ಹಠ ಹಿಡಿದು ಆಟ ಆಡಿದ ಧ್ರುವಂತ್ ತನ್ನ ತಂಡವನ್ನ ಗೆಲ್ಲಿಸಿ ತನ್ನ ತಾಕತ್ತು ಏನು ಅನ್ನೋದನ್ನ ಪ್ರೂವ್ ಮಾಡಿದ್ರು. ಇನ್ನೂ ಟಾಸ್ಕ್ಗಳು ಬಾಕಿ ಇದೆ. ಯಾರು ಕ್ಯಾಪ್ಟನ್ಸಿ ಓಟಕ್ಕೆ ಎಂಟ್ರಿ ಕೊಡ್ತಾರೆ ಕಾದು ನೋಡೋಣ.